ನಮಸ್ಕಾರ, welcome to YOYO TV Kannada. ಕೇಂದ್ರ ಸರ್ಕಾರ ಮಹಿಳೆಯರಿಗಾಗಿ ಅನೇಕ ಯೋಜನೆಗಳನ್ನ ಜಾರಿಗೆ ತಂದಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಮಹಿಳೆಯರಲ್ಲಿ ಉಳಿತಾಯದ ಅಭ್ಯಾಸಗಳನ್ನ ಉತ್ತೇಜಿಸುವ ಸಲುವಾಗಿ ಹಾಗೂ ಅವರನ್ನ ಆರ್ಥಿಕವಾಗಿ ಸದೃಢವನ್ನಾಗಿ ಮಾಡುವ ಸಲುವಾಗಿ ಕೇಂದ್ರ ಸರ್ಕಾರವು 2023ರಲ್ಲಿ ಜಾರಿಗೆ ತಂದ ಯೋಜನೆಯೇ ಮಹಿಳಾ ಸಮ್ಮಾನ್ ಉಳಿತಾಯ ಪ್ರಮಾಣ ಪತ್ರ. ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು 2023-24ರ ಬಜೆಟ್ನಲ್ಲಿ ಈ ಯೋಜನೆಯನ್ನ ಘೋಷಣೆ ಮಾಡ್ತಾರೆ. ಆಜಾದಿ ಕಾ ಅಮೃತ ಮಹೋತ್ಸವದ ಸಂದರ್ಭದಲ್ಲಿ ಮಹಿಳೆಯರ ಸಬಲೀಕರಣವನ್ನ ಗಮನದಲ್ಲಿ ಇಟ್ಟುಕೊಂಡು ಸರ್ಕಾರ ಈ ಯೋಜನೆಯನ್ನ ಜಾರಿಗೆಗೊಳಿಸಿತ್ತು. ಕೇಂದ್ರ ಸರ್ಕಾರವು ಈ ಮಹಿಳಾ ಸಮ್ಮಾನ್ ಉಳಿತಾಯ ಪ್ರಮಾಣ ಪತ್ರ ಯೋಜನೆಯನ್ನ 2 ವರ್ಷಗಳ ಅವಧಿಗೆ ಅಂದ್ರೆ 2023ರಿಂದ 2025ರವರೆಗೆ ಮಾತ್ರ ಘೋಷಣೆ ಮಾಡಲಾಗಿತ್ತು. ಇದೀಗ ಮಹಿಳಾ ಸಮ್ಮಾನ್ ಉಳಿತಾಯ ಪ್ರಮಾಣ ಪತ್ರ ಯೋಜನೆ ಕೊನೆಗೊಳ್ಳುವ ಸಮಯ ಬಂದಿದೆ ಎನ್ನಲಾಗ್ತಿದೆ. ಈ ಯೋಜನೆಯಲ್ಲಿ ಹೂಡಿಕೆ ಮಾಡಲು ಇದೇ ತಿಂಗಳು ಮಾರ್ಚ್ 2025 31 ಕೊನೆಯ ದಿನವಾಗಿದೆಯಂತೆ. ಒಂದು ವೇಳೆ ಆಸಕ್ತಿ ಇರುವ ಮಹಿಳೆಯರು ಯಾರಾದ್ರೂ ಇದ್ರೆ ಇನ್ನು 4-5 ದಿನಗಳ ಒಳಗೆ ಈ ಯೋಜನೆಯಲ್ಲಿ ಹೂಡಿಕೆ ಮಾಡಬಹುದು. ಇನ್ನು ಈ ಮಹಿಳಾ ಸಮ್ಮಾನ್ ಯೋಜನೆಗೆ ಇರುವ ವಯೋಮಿತಿ ಹಾಗೂ ವಾರ್ಷಿಕ ಬಡ್ಡಿ ದರ ಎಷ್ಟು ಎನ್ನುವುದನ್ನ ನೋಡೋದಾದ್ರೆ ಈ ಕೆಳಗಿನಂತಿವೆ. ಇಲ್ಲಿ 18 ವರ್ಷಕ್ಕೆ ಮೇಲ್ಪಟ್ಟ ಯುವತಿಯರು ಅಥವಾ ಮಹಿಳೆಯರು ಮಹಿಳಾ ಸಮ್ಮಾನ್ ಉಳಿತಾಯ ಪ್ರಮಾಣ ಪತ್ರದಲ್ಲಿ ಹೂಡಿಕೆ ಮಾಡಬಹುದಾಗಿದೆ. ಕನಿಷ್ಠ 1000 ರೂಪಾಯಿಯಿಂದ ಗರಿಷ್ಠ 2 ಲಕ್ಷ ರೂಪಾಯಿಗಳವರೆಗೆ ಇನ್ವೆಸ್ಟ್ ಅನ್ನ ಮಾಡಿಕೊಳ್ಳಬಹುದು. ಯೋಜನೆಯ ವಾರ್ಷಿಕ ಬಡ್ಡಿ ದರವನ್ನ 7.5%ರಷ್ಟನ್ನ ಕೇಂದ್ರ ಸರ್ಕಾರ ನಿಗದಿಪಡಿಸಿದೆ. ಮಾರ್ಚ್ 31ರವರೆಗೆ ಹೂಡಿಕೆ ಮಾಡಲು ಅವಕಾಶವಿದ್ದು, ನೀವು ಹೂಡಿಕೆ ಮಾಡಿದ ದಿನದಿಂದ 2 ವರ್ಷದ ನಂತರ ನಿಮ್ಮ ಹಣಕ್ಕೆ 7.50ರಷ್ಟು ಬಡ್ಡಿ ಸೇರಿಸಿ ಆ ಮೊತ್ತವನ್ನ ನಿಮ್ಮ ಅಕೌಂಟ್ಗೆ ಹಾಕಲಾಗುತ್ತೆ. ಮತ್ತೆ 1 ವರ್ಷದ ಬಳಿಕ ನೀವು ಹಣ ತೆಗೆದುಕೊಳ್ಳಬಹುದು. ಆದ್ರೆ ಪೂರ್ತಿಯಾಗಿ ಅಲ್ಲ, ಭಾಗಶಃ ಅಂದ್ರೆ ನಿಮ್ಮ ಹೂಡಿಕೆಯ ಹಣದ 40%ರಷ್ಟು ಹಣವನ್ನ ಮಾತ್ರ ನೀವು ತೆಗೆದುಕೊಳ್ಳಬಹುದು. ಇನ್ನು ಇದರಲ್ಲಿ ಹೂಡಿಕೆ ಮಾಡುವುದು ಹೇಗೆ, ಎಷ್ಟು ನಂಬಿಕೆ ಇಡಬಹುದು ಎನ್ನುವುದನ್ನ ನೋಡುವುದಾದ್ರೆ, ಇದು ಪಕ್ಕಾ ಕೇಂದ್ರ ಸರ್ಕಾರದ ಯೋಜನೆಯ ಆಗಿರುವುದರಿಂದ ನೀವು ಈ ಯೋಜನೆಯ ಮೇಲೆ ಸಂಪೂರ್ಣವಾಗಿ ನಂಬಿಕೆ ಇಡಬಹುದು. ನೀವು ಇಟ್ಟ ಹಣಕ್ಕೆ ವಿಳಂಬ ಆದ್ರೂ ಯಾವುದೇ ರೀತಿಯ ಮೋಸ ಆಗುವುದಿಲ್ಲ. ಇನ್ನು ಈ ಯೋಜನೆಯಲ್ಲಿ ಹೂಡಿಕೆ ಮಾಡೋದಕ್ಕೆ ಆನ್ಲೈನ್ ನಲ್ಲಿ ಸಾಧ್ಯವಿಲ್ಲ. ನೀವು ನಿಮ್ಮ ಹತ್ತಿರದ ಯಾವುದೇ ಪೋಸ್ಟ್ ಆಫೀಸ್ ಅಥವಾ ಕೆಲವು ಬ್ಯಾಂಕ್ಗಳಿಗೆ ಹೋಗ್ಬೇಕಾಗತ್ತೆ. ಇದೊಂದು ಸಣ್ಣ ಪ್ರಮಾಣದ ಉಳಿತಾಯ ಯೋಜನೆಯಾಗಿದೆ. ಇನ್ನು ಈ ಯೋಜನೆಯಲ್ಲಿ ಉಳಿತಾಯ ಮಾಡಲು ಪುರುಷರಿಗೆ ಅವಕಾಶ ಇಲ್ಲ. 18 ವರ್ಷ ಮೇಲ್ಪಟ್ಟ ಯುವತಿಯರು, ಮಹಿಳೆಯರು ಹೂಡಿಕೆ ಮಾಡಬಹುದು ಅಷ್ಟೇ. ಅಪ್ರಾಪ್ತ ವಯಸ್ಸಿನ ಹೆಣ್ಣು ಮಕ್ಕಳ ಹೆಸರಲ್ಲಿ ಪಾಲಕರು ಹಣವನ್ನ ಹೂಡಿಕೆ ಮಾಡಬಹುದು. ಮಹಿಳಾ ಸಮ್ಮಾನ್ ಉಳಿತಾಯ ಸರ್ಟಿಫಿಕೇಟ್ ಯೋಜನೆಯಲ್ಲಿ ನೀವು ಹೂಡಿಕೆ ಮಾಡುವುದಾದ್ರೆ ಈ ಕೆಳಗಿನ ಕ್ರಮಗಳನ್ನ ತಪ್ಪದೆ ಅನುಸರಿಸಬೇಕಾಗುತ್ತದೆ. ನಂಬರ್ 1, ನಿಮ್ಮ ಮನೆ ಸಮೀಪದ ಅಂಚೆ ಕಚೇರಿ ಅಥವಾ ಯೋಜನೆಯನ್ನ ಅಳವಡಿಸಿಕೊಂಡಿರುವ ನಿಗದಿತ ಬ್ಯಾಂಕ್ಗಳಿಗೆ ಭೇಟಿ ನೀಡಿ. ಅಲ್ಲಿ ನಿಮಗೊಂದು ಅರ್ಜಿ ಫಾರ್ಮ್ ಅನ್ನ ಕೊಡಲಾಗುತ್ತದೆ. ನೀವದನ್ನ ಅಂಚೆ ಕಚೇರಿ ಅಥವಾ ಬ್ಯಾಂಕ್ಗಳ ವೆಬ್ಸೈಟ್ಗಳಿಂದಲೂ ಕೂಡ ಡೌನ್ಲೋಡ್ ಮಾಡಿಕೊಳ್ಳಬಹುದು. ನಂಬರ್ 2, ಫಾರ್ಮ್ನಲ್ಲಿ ಕೇಳಲಾಗಿರುವ ಎಲ್ಲಾ ವಿವರಗಳನ್ನ ಭರ್ತಿ ಮಾಡಿ. ಅದರಲ್ಲಿ ನಿಮ್ಮ ಹೆಸರು, ವಿಳಾಸ, contact number, PAN number, Aadhaar number ಅನ್ನ ಕೇಳಲಾಗಿರುತ್ತದೆ.
ಅವೆಲ್ಲವನ್ನ ಸರಿಯಾಗಿ ತುಂಬಿ. ಹೀಗೆ ತುಂಬಲಾದ ಫಾರ್ಮ್ ಜೊತೆಗೆ ನಿಮ್ಮ ಇತ್ತೀಚಿನ ಅಂದ್ರೆ recent passport size photo, PAN card, Aadhaar card xerox ಗಳನ್ನ ನೀಡಬೇಕಾಗುತ್ತೆ. Voter ID card, driving licence ಅಥವಾ ಪಾಸ್ಪೋರ್ಟ್ಗಳಿದ್ರೂ ಸಹ ಫಾರ್ಮ್ಗೆ ಸೇರಿಸಬಹುದು. ನಂಬರ್ 3, ನೀವು ನಗದು ಚೆಕ್ ಅಥವಾ ಡಿಡಿ ಅಂದ್ರೆ ಡಿಮ್ಯಾಂಡ್ ಡ್ರಾಫ್ಟ್ ಮೂಲಕ ಹಣವನ್ನ ಹೂಡಿಕೆ ಮಾಡಬೇಕಾಗುತ್ತೆ. ನಿಮ್ಮ ಅರ್ಜಿ ದಾಖಲೆಗಳು ಹಣವೆಲ್ಲ ಸಲ್ಲಿಕೆಯಾದ ಮೇಲೆ ಅಂಚೆ ಕಚೇರಿ ಅಥವಾ ಬ್ಯಾಂಕ್ನಿಂದ ಒಂದು ಪ್ರಮಾಣ ಪತ್ರ ನೀಡಲಾಗುತ್ತದೆ. ಅದನ್ನ ಜಾಗ್ರತೆಯಿಂದ ಇಟ್ಟುಕೊಳ್ಳಬೇಕು. ಯಾಕಂದ್ರೆ ನೀವು ಹಣವನ್ನ ಡ್ರಾ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಈ ಪ್ರಮಾಣ ಪತ್ರ ಕಡ್ಡಾಯವಾಗಿ ಸಲ್ಲಿಸಬೇಕಾಗುತ್ತೆ. ಈ ಯೋಜನೆಯಲ್ಲಿ ಹೂಡಿಕೆ ಮಾಡಲು ಇದೇ ಮಾರ್ಚ್ 31 ಕೊನೆ ದಿನ ಆಗಿದ್ರಿಂದ ಮಹಿಳೆಯರು ಯಾರಾದ್ರೂ ಆಸಕ್ತಿ ಇದ್ರೆ ನೀವು ಈಗಲೇ ಇನ್ವೆಸ್ಟ್ ಮಾಡಿ ಇದರ ಸಂಪೂರ್ಣ ಲಾಭವನ್ನ ಪಡೆದುಕೊಳ್ಳಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.